ಮಡಿವಾಳ ಸಮುದಾಯದ ಯುವ ವೇದಿಕೆ ಸ್ಥಾಪನೆಗೆ ಪೂರ್ವಭಾವಿ ಸಭೆ. ತಾಲೂಕಿನ ಎಲ್ಲಾ ಹೋಬಳಿಯಲ್ಲಿ ಯುವ ಮಡಿವಾಳ ಸಮುದಾಯ ಒಗ್ಗೂಡಿಸುವ ಸಲುವಾಗಿ ಪಟ್ಟಣದ ಮಡಿವಾಳ ಸಮುದಾಯದ ಭವನದಲ್ಲಿ ನೂತನ ಮಡಿವಾಳ ಯುವ ವೇದಿಕೆ ಸ್ಥಾಪನೆ ಪೂರ್ವಭಾವಿ ಏರ್ಪಡಿಸಲಾಗಿತ್ತು.
ಸಮೇತ ಅವರು ನಮ್ಮ ಕೇಳ್ದಂಗೆ ಯಾಕೆ ಹೆಸರು ಹಾಕಿದ್ರ ಅಂತ ಅವ್ರು ಕೇಳ್ತಾ ಇದ್ದಾರೆ. ಆಯ್ತಾ, ನೋಡೋಣ, ಹುಡುಗರು ಏನೇ ಮಾಡಿದ್ರು ಸಮೇತ ಇವತ್ತು ನಿಮ್ಮ ಮನೆ ಮಕ್ಕಳು ಏನಾದ್ರು ತಪ್ಪು ಮಾಡಿದ್ರು ಸುಮ್ಮನೆ ಇರ್ತೀರಾ? ಅದನ್ನ ಇವತ್ತು ಮಾತಾಡ್ಬೋದಾಗಿತ್ತಲ್ವ ಎಲ್ಲರೂ ಬಂದು. ನಾವೇನ್ ಬೇರೆ ಏನು ಕೇಳ್ತಿಲ್ಲ, ನಾವು ನಿಮ್ಮನೆ ಬೀಗ ಕೊಡ್ರಿ ಅಂತೆಲ್ಲ ಕೇಳ್ತಿಲ್ಲ, ಅಥವಾ ನಮ್ಗೆ ಬೀಗ ಏನು ಸಮುದಾಯ ಭವನ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ನಮ್ಗೆ ವಶ ಮಾಡ್ಕೊಂತೀವಿ ಅಂತ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಇಷ್ಟೇನೆ, ಎಲ್ಲಾರು ಬಂದ್ರೆ ಇಲ್ಲಿಂದ ಇನ್ನ ಏನು ಒಂದು ಹೊಸ ಒಂದು ಚಾಲನೆ ಮಾಡೋಣ ಅಂತ ಒಂದು ಉದ್ದೇಶದಿಂದ ನಾವು ಕರಿತಾ ಇದ್ದೀವಿ. ನೀವ್ ಯಾರು ಬರ್ತಾ ಇಲ್ಲ, ಹಂಗಾಗಿ ನಮ್ಗೆ ಸಂತೋಷ. ನೀವು ಬಂದ್ರು ಸಂತೋಷ, ಬರ್ಲಂಗಿದ್ರು ಸಂತೋಷನೇ. ಅರ್ಥ ಆಯ್ತಾ? ಮುಂದಿನ ದಿನಗಳಲ್ಲಿ ಕೊರಟಗೆರೆ ಕ್ಷೇತ್ರದಲ್ಲಿ ಸ್ವಾಮೀಜಿಯವ್ರನ್ನ ಕರ್ಕೊಂಡ್ಬಂದು ಪ್ರತಿ ಮನೆ ಮನೆಗೂ ಭೇಟಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಏನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲ ಮಡಿವಾಳ ಕುಲ ಬಾಂಧವರು, ಏನು ಮೇನು ಇಂಪಾರ್ಟೆಂಟ್ ಏನಪ್ಪ, ನಾವೆಲ್ಲ ಇವತ್ತು ಬಂದಿರೋದು ಬಿಡ್ರಿ, ಹಿಂದೆ ಇದಕ್ಕೆ ಬಹಳ ಜನ ಶ್ರಮಪಟ್ಟು ದುಡ್ದಿದ್ದಾರೆ. ಸಮುದಾಯ ಜಾಗ ತಗೊಳಕ್ಕಾಗಿರ್ಬೋದು, ಹಿಂದೆ ಆಗಿರೋಂಥ ಅಧ್ಯಕ್ಷಗಳಾಗಿರ್ಬೋದು, ಎಲ್ಲ ಬಹಳ ಶ್ರಮಪಟ್ಟು ದುಡ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರದ್ದು ಲೀಸ್ಟ್ ಮಾಡಿದೀವಿ, ಅವ್ರಿಗೆ ಅಂತ ಒಂದು ಗೌರವ ಕೊಡುವಂತ ಕೆಲಸ ಮಾಡ್ತೀವಿ. ಅರ್ಥ ಆಯ್ತಾ? ಎಲ್ಲಾ ಜನದ ಎಲ್ಲ ಮಡಿವಾಳ ಕುಲ ಬಾಂಧವರು ನಮ್ ಜೊತೆ ಸೇರಿ ಅಂತ ಹೇಳ್ತಾ.
ಮಡಿವಾಳ ಜನಾಂಗದ ಯುವ ಅಧ್ಯಕ್ಷ ಕಾಂತರಾಜು ಮಾತನಾಡಿ, ನಮ್ಮ ಸಮುದಾಯ ಶೋಷಿತ ಸಮುದಾಯವಾಗಿದ್ದು ಸರ್ಕಾರದಿಂದ ತಲುಪುವ ಯಾವುದೇ ಯೋಜನೆಗಳು ಪ್ರತಿಯೊಂದು ಹಳ್ಳಿಯ ಮನೆ ಮನೆಗೆ ತಲುಪಿಸುವಂತಹ ಕೆಲಸ ಮಾಡಬೇಕು. ಶೀಘ್ರದಲ್ಲೇ ನಮ್ಮ ಕುಲದ ಶ್ರೀ ಬಸವ ಮಾಚಿದೇವ ಸ್ವಾಮಿಯವರು ನಮ್ಮ ತಾಲೂಕಿನ ಪ್ರತಿಯೊಂದು ಮಡಿವಾಳ ಸಮಾಜದ ಮನೆ ಮನೆಗೆ ಭೇಟಿ ನೀಡಲಿದ್ದಾರೆ. ಆದ್ದರಿಂದ ನಾವುಗಳು ಸ್ವಾಮೀಜಿಯವರನ್ನ ಸ್ವಾಗತಿಸಲು ತಯಾರಿ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಚುನಾವಣಾ ಸಮಯದಲ್ಲಿ ಮಾತ್ರ ರಾಜಕಾರಣಿಗಳಿಗೆ ನಮ್ಮ ಸಮುದಾಯದವರು ಕಣ್ಣಿಗೆ ಕಾಣುವುದು. ಈ ರೀತಿಯ ಸಂಘಟನೆಗಳನ್ನು ಮಾಡುವುದರಿಂದ ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನು ಪಡೆಯಲು ಸಹಾಯವಾಗುತ್ತೆ. ಯುವಕರು ಹಾಗೂ ವಿದ್ಯಾರ್ಥಿಗಳ ಅಭಿವೃದ್ಧಿಗಾಗಿ ಇಂತಹ ವೇದಿಕೆ ಸ್ಥಾಪನೆ ಮಾಡಲು ತಾಲೂಕಿನ ನಾಲ್ಕು ಹೋಬಳಿಯ ಯುವ ಮುಖಂಡರು ಸಭೆ ನಡೆಸಿ ಸಮಾಜದ ಹಾಗೂ ಆಗುಹೋಗುಗಳ ಬಗ್ಗೆ ಚರ್ಚೆ ನಡೆಸಿ ನೂತನವಾಗಿ ಸಮಾಜದ ಸಂಘಟನೆಯನ್ನ ಮಾಡಿದ್ದೇವೆ. ನಮ್ಮ ತಾಲೂಕಿನ ಮಡಿವಾಳ ಸಮಾಜದ ಮುಖಂಡರುಗಳು ಇಷ್ಟೊಂದು ಜನ ಭಾಗವಹಿಸುವುದು ಸಂತಸದ ವಿಚಾರ. ಹೀಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಿದರೆ ಸಮಾಜದಲ್ಲಿ ನಮ್ಮ ಸಮುದಾಯವೂ ಇದೆ ಎಂದು ಶಕ್ತಿ ಪ್ರದರ್ಶನ ತೋರಿಸಬಹುದು ಎಂದು ಸಮಾಜದ ಮುಖಂಡರಾದ ಎಂವಿ ಕೃಷ್ಣಪ್ಪ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ನವೀನ್ ಕುಮಾರ್, ಕಾರ್ಯದರ್ಶಿ ಪಾಂಡುವರ್ಧನ್, ಖಜಾನ್ಸಿ ಶರತ್, ಸಹ ಕಾರ್ಯದರ್ಶಿ ಮಹೇಶ್, ಬಗರ್ ಹುಕುಂ ಕಮಿಟಿ ಸದಸ್ಯ ರಂಗಯ್ಯ, ತ್ಯಾಗರಾಜು, ಶಿವಕುಮಾರ್, ಕುಶಾಲ್ ಸೇರಿದಂತೆ ಇತರರು ಇದ್ದರು.
ಕಾರಣ ಏನು ಅಂದ್ರೆ ವಿಧಾನಸೌಧದಲ್ಲಿ ಚರ್ಚೆಗೆ ಬಂದಿಲ್ಲ. ಅದರಲ್ಲೆಲ್ಲ ವಿಜಯೇಂದ್ರ ಅವರು ಪ್ರೆಸ್ ಮೀಟ್ ಹೊರಗಡೆ ಮಾತಾಡಿದ್ರು, ಗೊತ್ತಿರಲಿ. ವಿಜಯೇಂದ್ರ ಅವ್ರದ್ದು ಹಾಕಿದ್ರು, ಓ ಮಾತಾಡ್ಕೊಟ್ರು ಅಂತೇಳಿ. ಅದ್ರ ಎಲ್ಲ ಮಡವಾಳರ ಪರವಾಗಿ ಮಾತಾಡಿದ್ರೆ ಯತ್ನಾಳ್ ಒಬ್ಬರೇ. ವಿಧಾನಸೌಧದಲ್ಲಿ ಮಡವಾಳ ಸಮಾಜಕ್ಕೆ ಕೊಡಬೇಕು, ನಿನ್ನ ಸಮಾಜಗಳು ಹಿಂದುಳಿದವರಲ್ಲಿ ಮೀಸಲಾತಿ ಬೇಕು ಅಂತ ಹೇಳಿದ್ರು ಒಬ್ಬರೇ.
ಅದು ಅದಕ್ಕೆ ಇನ್ನ ಕೆಲಸಗಳು ಜಾಸ್ತಿ ಇದಾವೆ ನೋಡಿ. ಇವ್ರು ರಂಗಣ್ಣರು ಅವ್ರೇನಿಲ್ಲಿ ಅಧ್ಯಕ್ಷರಾಗ್ಬೇಕು ಅಂತ ಅಲ್ಲಿ ಇಲ್ಲ ಇಲ್ಲ ಯಾವ್ದೋ ಒಡ್ಕಣಕ್ ಬಂದಿಲ್ಲ. ನಮ್ ಸಮಾಜಕ್ಕೆ ಒಂದು ಒಳ್ಳೇದ್ ಮಾಡ್ಬೇಕು ಅಂತ ಬಂದವ್ರೆ. ಅಂತವ್ರನ್ನ ಉಪಯೋಗಿಸ್ಕೊಂಡು ನಾವು ಏನ್ ಮಾಡ್ಬೇಕು ಅನ್ನೋದು ಅದನ್ನ ನೋಡ್ಕೊಳ್ಳಿ. ಇವ್ರು ಅವರಲ್ಲ, ಇವ್ರು ನಮ್ಮ ಇವ್ರು ಡಿ ಸಿ ಎಂ ಇವರು ಡಿ ಸಿ ಎಂ ಆಗಿರೋ ಪರಮೇಶ್ ಅವರು ಬೇಕಾದ್ರೆ ಜಾಗ ಕೇಳಿದ್ರು ಕೊಡ್ತಾರೆ. ಬೇಕಾದ್ರೆ ಹಾಸ್ಟೆಲ್ ಫೆಸಿಲಿಟಿಗೆ ಜಾಗ ಕೊಡ್ರೆ, ಏನೋ ಒಂದು ಹೆಲ್ಪ್ ಮಾಡ್ರಿ ಅಂದ್ರೆ ಮಾಡ್ತಾರೆ.
ಅಲ್ಲ, ಈಗ ಎರಡು ಎಕರೆ ಜಾಗ ಅದು ಖ್ಯಾತ ಪಾಪ ಹೋರಾಡಿರು. ಇವ್ರು ಸುಮ್ಮನೆ ಈಗ ಅಧ್ಯಕ್ಷರು ಸೆಕ್ರೆಟರಿಗಳು ಬಂದವರು ಸುಮ್ಮನೆ ಬರ್ತಾರೆ, ಹೋಗ್ತಾರೆ, ಇಷ್ಟೇ.
ಅವ್ರು ಅದೇ ಅದು ದುಡ್ಡು ಬರೋದನ್ನ ಮಾತ್ರ ತಕೊಂಡು ಅವರು ಏನು.
ಅದೇ ತತ್ಬೇಕು ಹೋಯ್ತು.